ಹಾಯ್, ನಮಸ್ತೆ ಎಲ್ಲರಿಗೂ. Welcome back to our YouTube channel. Lekansh ಬೆಳಗ್ಗೆನೇ ಎದ್ದು ಅವನ ಪಾಡಿಗೆ ಒಂದು ಫ್ಲ್ಯಾಶ್ ಕಾರ್ಡ್ ಇಟ್ಕೊಂಡು ಆಟ ಆಡ್ತಾ ಇದ್ದ. ಅಷ್ಟರಲ್ಲಿ ತಿಂಡಿ ರೆಡಿ ಮಾಡೋಣ ಅಂತ ಮಾಡ್ತಾ ಇದ್ದೆ. ಲೇಖಾಂಶ್ ಅಲ್ಲಿಗೂ ಬಂದು ಜೋಡಿಸಿರೋದನ್ನೆಲ್ಲ ಹಾಡ್ತಾ ಇದ್ದ. ಇಬ್ರದ್ದು ತಿಂಡಿ ಆಯಿತು. ನೋಡಿ, ಅವ್ನ ಕ್ಯಾಕ್ಟಸ್ ಜೊತೆ ಹೇಗೆ ಆಟ ಆಡ್ತಾ ಇದ್ದಾನೆ. ಇನ್ನೇನು ಮುರಿದಾಕೋದು ಒಂದೇ ಬಾಕಿ ಇತ್ತು ಲೇಖಾಂಶ್ಗೆ. ಹಾಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೊರಟ್ವಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೋಟೆಲ್ಗೆ ಹೋದ್ವಿ. ಲೇಖಾಂಶ್ಗೆ ಸೌತೆಕಾಯಿ ಕೊಟ್ಟು ಕೂರಿಸಿದ್ದೆ. ಅವ್ನು ನಿಂಬೆ ರಸ ಕುಡಿದ್ಬಿಟ್ಟು ಅವನ ಎಕ್ಸ್ಪ್ರೆಷನ್ ನೋಡಿ. ನಮ್ಮ ಬೇಲೂರಲ್ಲಿ ಹನುಮ ಜಯಂತಿ ಶೋಭಾಯಾತ್ರೆ ನಡೀತಾ ಇತ್ತು. ಹಾಗೆ ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗೋಣ ಅಂತ ಅಲ್ಲೇ ನಿಂತಿದ್ವಿ. ಇನ್ನು ಆ ಡಿ ಜೆ ಸೌಂಡಿಗೂ ನಮಗೆ ಕುಣಿಬೇಕು ಅಂತ ಅನ್ನಿಸ್ತಾ ಇತ್ತು. ಇನ್ನು ನಮ್ಮ ಲೇಖಾಂಶ್ ಅಂತೂ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಮತ್ತು ಅಲ್ಲಿ ಬಾವುಟ ಹಾರಾಡೋದನ್ನೆಲ್ಲ ನೋಡ್ತಾ ಇದ್ದ. ಆ ಹಾಡಿಗೆ ಚಪ್ಪಾಳೆ ತಟ್ಟೋದು ಮತ್ತು ಆ ಮೂಮೆಂಟ್ನ ತುಂಬ ಎಂಜಾಯ್ ಮಾಡ್ದ. ಹಾಗೆ ಎಲ್ಲ ನೋಡಿಕೊಂಡು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅವನಿಗೆ ಅವನದೇ ಆಟ ಆಗಿತ್ತು. ಹಾಗೆ ಅವನ ಪಾಡಿಗೆ ಅವನು ಆಟ ಆಡ್ತಾ ಇದ್ದ. ಎಸ್, ಇವತ್ತಿನ ದಿನ ಹೀಗಿತ್ತು. ಈ ವ್ಲಾಗ್ ನಿಮಗಿಷ್ಟ ಆಗಿದ್ದರೆ please do subscribe, like, share and comment. Thanks for watching.